ಅವರು ಮಾತಾಡ್ತಾರೆ. ಮತ್ತು ಚಂದ್ರಮೌಳಿಯವರು ನಮ್ಮ ನ್ಯಾಯವಾದಿಗಳು, ನಮ್ಮ ಕಾಂಗ್ರೆಸ್ನ ನಾಯಕರು, ಅವರು ಉಪಸ್ಥಿತರಿದ್ದಾರೆ. ಮತ್ತು ನಾಗರಾಜು ಹಿಂದುಳಿದ ವರ್ಗದ ನಾಯಕರು ಅವರು. ಮತ್ತು ಈಗ ನಿಮ್ಮನ್ನು ಉದ್ದೇಶಿಸಿ ಉಗ್ರಪ್ಪರವರು ಮಾತಾಡ್ತಾರೆ.
ಶುರು ಮಾಡೋಣ ಸರ್. ಎಲ್ರಿಗೂ ನಮಸ್ಕಾರ. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ರಾಣಿ ಶ್ರೀಮತಿ ರಾಣಿ ಸತೀಶ್ರವರು, ಪ್ರಕಾಶ್ ರಾಥೋಡ್ ಅವರು, ರಾಮಚಂದ್ರಪ್ಪನವರು, ಚಂದ್ರಮೌಳಿಯವರು ಮತ್ತು ನಾಗರಾಜ್, ಹಾಗೆ ಎಚ್ ಎಂ ರೇವಣ್ಣವರು ಇಲ್ಲಿವರೆಗೂ ಕಾದು ತುರ್ತಾದ ಕೆಲಸ ಇದ್ದಿದ್ದರಿಂದ ಅವರು ಹೋಗಿದ್ದಾರೆ. ಮೊದಲನೇದಾಗಿ ಯಾವ ಸುಗ್ರೀವಾಜ್ಞೆ Karnataka micro loan and small loan prevention of coercive actions ordinance twenty twenty five ರಾಜ್ಯದ ಜನರ ಹಿತದೃಷ್ಟಿಯಿಂದ ಸುಮಾರು ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಜನರ ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಮಂತ್ರಿಮಂಡಲ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಈ ಆರ್ಡಿನೆನ್ಸ್ ಅನ್ನ ಮಾಡಿ ಘನತವೆತ್ತ ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಮೊನ್ನೆ ಹನ್ನೆರಡನೇ ತಾರೀಕು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಒಂದು ಆರ್ಡಿನೆನ್ಸ್ಗೆ, ಸುಗ್ರೀವಾಜ್ಞೆಗೆ ಅವರು ಇವತ್ತೇನು ಅಸೆಂಟನ್ನು, ಅವರ ಅನುಮತಿಯನ್ನು ಕೊಟ್ಟಿ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣರಾದಂಥ ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಅವರ ಮಂತ್ರಿಮಂಡಲವನ್ನ ಹಾಗೂ ರಾಜ್ಯದ ರಾಜ್ಯಪಾಲರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತಾರೆ. ಈ ಸುಗ್ರೀವಾಜ್ಞೆಯ ಮೂಲಕ ರಾಜ್ಯದ ಸಣ್ಣ ರೈತರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಸಣ್ಣ ಸಣ್ಣ ಕೆಲಸ ಮಾಡುವಂಥ ಹಮಾಲಿಗಳಿಂದ ಹಿಡಿದು ಹಾಗೆಯೇ ಸ್ತ್ರೀಶಕ್ತಿ ಇನ್ನಿತರ ಸಹಾಯ ಸಂಘಗಳಲ್ಲಿ ಮಾಡ್ತಕ್ಕಂಥ ಇವರು, ಹೀಗೆ ಅನೇಕ ಜನರನ್ನು ಸುಮಾರು ನಾಲ್ಕು ಕೋಟಿ ನಾಲ್ಕು ನಾಲ್ಕು ಕಾಲು ಕೋಟಿ ಜನರಿಗೆ ಸಂಬಂಧಪಟ್ಟಂಥ ಈ ಲೇವಾದೇವಿ ವಿಚಾರದಲ್ಲಿ ಕೆಲವು ಕ್ರಮಗಳನ್ನು ಜರುಗಿಸಿದ್ದಾರೆ. ರಾಜ್ಯದಲ್ಲಿ ಸುಮಾರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ಡೈರೆಕ್ಷನ್ಸ್ ಮೇಲೆ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಸುಮಾರು ಇನ್ನೂರಿದ್ದ, ಸಹಕಾರಿ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳಿ ಕಾನೂನಿನ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಿರುವಂಥ ಸುಮಾರು ಸಾವಿರ ಇದ್ದ. ಹಾಗೆ ಈ ಸ್ವಸಹಾಯ ಸಂಘಗಳು ಸುಮಾರು ಒಂದು ಸಾವಿರ ಇದ್ದಾವೆ. ಹೀಗೆ ಸುಮಾರು ಎರಡು ಎರಡೂವರೆ ಕಾಲು ಎರಡೂವರೆ ಸಾವಿರ ಸಂಘ ಸಂಸ್ಥೆಗಳಿಂದ ಇವತ್ತು ಸಾಲವನ್ನು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ಸಾಲವನ್ನ ಅರವತ್ತೊಂಬತ್ತು ಲಕ್ಷ ಜನರಿಗೆ ಕೊಟ್ಟಿದ್ದಾರೆ. ಒಂದು ಒಬ್ಬ ವ್ಯಕ್ತಿ ಅಂದ್ರೆ ಒಂದು ಕುಟುಂಬ, ಒಂದು ಕುಟುಂಬ ಅಂದ್ರೆ ಆರು ಜನ ಅಂತ ತೆಗೆದುಕೊಂಡ್ರೆ ಸುಮಾರು ನಾಲ್ಕು ಕೋಟಿ ಹದಿನಾಲ್ಕು ಲಕ್ಷ ಆಗುತ್ತೆ. ಸೊ ಒಂದು ಲಕ್ಷ ಹತ್ತು ಸಾವಿರ ಕೋಟಿನಲ್ಲಿ ಅರವತ್ತು ಸಾವಿರ ಕೋಟಿ ಯಾವ ರಿಜಿಸ್ಟರ್ಡ್ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಅವರು ಕೊಟ್ಟಿದ್ದಾರೆ. ಇನ್ನು ಸುಮಾರು ಐವತ್ತು ಸಾವಿರ ಕೋಟಿಯಷ್ಟು ಅನ್ರಿಜಿಸ್ಟರ್ಡ್ ಏಜೆನ್ಸೀಸ್ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನ ರಾಜ್ಯದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. In fact, as per the guidelines of the Reserve Bank of India, ಯಾರಿಗೆ ಮೂರು ಲಕ್ಷ ವಾರ್ಷಿಕ ಆದಾಯ ಇರುತ್ತೆ ಅವರಿಗೆ ಒಂದೂವರೆ ಲಕ್ಷ, ಮ್ಯಾಕ್ಸಿಮಮ್ ಎರಡು ಲಕ್ಷ ಸಾಲ ಕೊಡ್ತಕ್ಕಂಥದ್ದಿದೆ. ಆದರೆ ಹತ್ತು ಲಕ್ಷ, ಎಂಟು ಲಕ್ಷ, ಐದು ಲಕ್ಷ ಕಾನೂನು ಬಾಹಿರವಾಗಿ ಕೊಟ್ಟಿರುವಂಥದ್ದು, ಕೊಡದೇನೆ ಚೆಕ್ಗಳನ್ನು ಪೋಸ್ಟೇಟೆಡ್ ಚೆಕ್ಸು, ಆರ್ನಮೆಂಟ್ಸ್ ಅನ್ನು ತೆಗೆದುಕೊಂಡಿರ್ತಕ್ಕಂಥ ಪ್ರಸಂಗಗಳು, ಹೀಗೆ ಅನೇಕ ರೀತಿಯಲ್ಲಿ ವಸೂಲಿ ಮಾಡುವಂಥ ಸಂದರ್ಭದಲ್ಲಿ ಕಿರುಕುಳವನ್ನು ಕೊಡ್ತಕ್ಕಂಥ, ಅದಕ್ಕೆ ಎಲ್ಲ ರೀತಿಯ ಕಿರುಕುಳವನ್ನು ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೇಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರ್ಡಿನೆನ್ಸ್ ಅನ್ನ ತಂದಿದ್ರು, ಅದನ್ನ ಎಪ್ಪತ್ತಾರರಲ್ಲಿ ಡೆಟ್ ರಿಲೀಫ್ ಆಕ್ಟ್ ಅಂತ ಹೇಳಿ ಕಾನೂನು ತಂದು ಋಣಮುಕ್ತರನ್ನಾಗಿ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಈ ಆರ್ಡಿನೆನ್ಸ್ ಅನ್ನ ಜಾರಿಗೆ ತಂದಿದ್ದಾರೆ. ಸೊ ಈ ಆರ್ಡಿನೆನ್ಸ್ ಅಲ್ಲಿ ಯಾರೆಲ್ಲ ಯಾರು ದುರ್ಬಲ, ವಿಶೇಷವಾಗಿ ದುರ್ಬಲ ದುರ್ಬಲರು, ವೀಕರ್ ಸೆಕ್ಷನ್ಸ್, ಮಹಿಳೆಯರು ಮತ್ತು ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳಗಳನ್ನು ತಪ್ಪಿಸಲು ಈ ಆರ್ಡಿನೆನ್ಸು ಸಹಾಯವಾಗ್ತಾ ಇದೆ. ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಸಾಲುಗಾರರಿಂದ ಯಾವುದೇ ಭದ್ರತೆ ಪಡೆಯುವಂತಿಲ್ಲ, ಠೇಣಿ ಠೇವಣಿ ಕೊಡಬೇಕು ಅನ್ನುವಂಥದ್ದನ್ನು ಕಡ್ಡಾಯವಾಗಿ ಸ್ಪಷ್ಟ ಮಾಡಿದ್ದಾರೆ. ಹಾಗೆ ಮೈ ಮೈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವ ಬಡ್ಡಿ ದರದ ಪಾರದರ್ಶಕತೆಯನ್ನು ಪಾರದರ್ಶಕವಾಗಿ ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸುವಂತೆ ಆದೇಶಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಪ್ರಕಾರ ಏನು ಗೈಡ್ಲೈನ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು ಅನ್ನುವಂಥದ್ದಿದೆ. ಹಾಗೆ ಆಯಾ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಜಿಲ್ಲಾ ಅಧಿಕಾರಿಗಳ ಕಚೇರಿನಲ್ಲಿ ನೋಂದಾವಣೆ ಮಾಡಿಕೊಳ್ಳುವುದು ಕಡ್ಡಾಯ, ಮ್ಯಾಂಡೇಟರಿ ಮಾಡಲಾಗಿದೆ. ಸದರಿ ಸಂಸ್ಥೆಗಳು ತಾವು ವಿಧಿಸುವ ಬಡ್ಡಿ ದರ, ಸಾಲಗಾರರ ಮಾಹಿತಿ, ಸುಸ್ತಿ ಸಾಲಗಳ ವಿವರ ಮುಂತಾದವುಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕಡ್ಡಾಯವಾಗಿ ಕನಿಷ್ಠ ಮೂರು ತಿಂಗಳಿಗೆ ಒಮ್ಮೆ ನೀಡಬೇಕು ಅನ್ನುವಂಥದ್ದನ್ನು ಸಹ ಕಡ್ಡಾಯ ಮಾಡಲಾಗಿದೆ. ಸದರಿ ಮಾಹಿತಿ ಸಲ್ಲಿಸ್ತಾ ಇದ್ದರೆ ಆರು ತಿಂಗಳ ಕಾರ ಅವರಿಗೆ ಜೈಲು ಶಿಕ್ಷೆ ಅಥವಾ ಹತ್ತು ಸಾವಿರ ಫೈನನ್ನು ಹಾಕ್ತಕ್ಕಂಥದಕ್ಕೆ ಈ ಒಂದು ಆರ್ಡಿನೆನ್ಸ್ ಅಲ್ಲಿ ಇದೆ. ಹಾಗೆ ಇದನ್ನು ಇತ್ಯರ್ಥ ಮಾಡೋ ಯಾವುದಾದ್ರು ಡಿಸ್ಪ್ಯೂಟ್ಸ್ ಆದರೆ ಅಂಬುಡ್ಸ್ಮನ್ ಅನ್ನ ಅಂಬುಡ್ಸ್ಮನ್ ಮಾಡುವಂಥದಕ್ಕೂ ಸಹ ಅವಕಾಶವನ್ನ ಇದರಲ್ಲಿ ಮಾಡಲಾಗಿದೆ. ಯಾರು ಅಪರಾಧವನ್ನು ಇದರಲ್ಲಿ ಎಸಗುತ್ತಾರೆ ಅವರಿಗೆ ಹತ್ತು ವರ್ಷ ಶಿಕ್ಷೆ, ಐದು ಲಕ್ಷ ಫೈನ್ ಮತ್ತು ಅದರ ಇನ್ನು ಕೆಲವು ಸಂದರ್ಭದಲ್ಲಿ ಎರಡೂ ಸಹ ಹತ್ತು ಹತ್ತು ವರ್ಷ ಶಿಕ್ಷೆ ಮತ್ತು ಐದು ಲಕ್ಷ ಫೈನ್ ಹಾಕುವಂತ ಕಾಗ್ನೈಸೇಬಲ್ ಮತ್ತು ನಾನ್ ಬೇಲೆಬಲ್ ಅಫೆನ್ಸ್ ಅಂತ ಹೇಳಿ ಸ್ಪಷ್ಟವಾಗಿ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಈ ಕೇಸ್ ರಿಜಿಸ್ಟರ್ ಮಾಡಬೇಕು ಮಾಡಾದ ಮೇಲೆ ಯಾರು D Y S P level, ಇಲ್ಲಿ ಬೆಂಗಳೂರಿನಲ್ಲಿ ಎ ಸಿ ಪಿ ಲೆವೆಲ್ ಅಲ್ಲಿ ಇದ್ದಾರೆ, ಸೊ ಎಸ್ ಐ ಆಗಲಿ ಸಿ ಐ ಆಗಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಅವರ ಅವರ ಪರಿಮಿತಿಗೆ ಹೋಗದೆ ಎ ಸಿ ಪಿ ಮತ್ತು D C P D Y S P ಲೆವೆಲಲ್ಲಿ ಇದರ ತನಿಖೆ ಆಗಬೇಕು. ಮತ್ತು ಅವರು ಸುಮೋಟೋ ಅವರ ಗಮನಕ್ಕೆ ಬಂದಂಥ ಸಮಯದಲ್ಲಿ ಸೊ ಕೇಸುಗಳನ್ನು ರಿಜಿಸ್ಟರ್ ಮಾಡಿಕೊಳ್ತಕ್ಕಂಥದ್ದಕ್ಕೆ ಈ ಒಂದು ಇದರಲ್ಲಿ ಕಡ್ಡಾಯವಾಗಿ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ, ಒಂದು ಸೆಕ್ಷನ್ ಅನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೆಕ್ಷನ್ ಥರ್ಟೀನಲ್ಲಿ, more particularly section thirteen sub clause ಟೂನಲ್ಲಿ so ಬಹಳ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು, ನೋಡಿ, ಲೈಸೆನ್ಸ್ ರಹಿತ ಸೆಕ್ಷನ್ ಸಾರಿ ಫೋರ್ಟೀನ್ ಲೈಸೆನ್ಸ್ ರಹಿತ ಮತ್ತು ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಾದೇವಿದಾರರ ಮೂಲಕ ಬಲವಂತದ ಕ್ರಮದ ಕ್ರಮದಿಂದ ಸಾಲಗಾರನಿಗೆ ಪರಿಹಾರ ರಿಲೀಫ್ ಏನು ಅನ್ನುವಂಥದ್ದನ್ನು ಕ್ಲಾಸ್ ಟೂನಲ್ಲಿ ಏನಲ್ಲಿ ಅಲ್ಲಿ ಏನು ಹೇಳ್ತಾರೆ, ಈ ಪ್ರಕರಣದ ಪ್ರಾರಂಭಕ್ಕೆ ಮೊದಲು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಮತ್ತು ಸಂಸ್ಥೆಗಳು ಅಥವಾ ಲೇವಾದೇವಿದಾರರು ನೋಂದಾಯಿತವಲ್ಲದಿದ್ದರೆ ಮತ್ತು ಲೈಸೆನ್ಸ್ ರಹಿತವಾಗಿದ್ದರೆ ಸಾಲಗಾರರು ಪಾವತಿಸಬೇಕಾದ ಯಾವುದಾದರೂ ಬಡ್ಡಿಯ ಮೊತ್ತವಿದ್ದಲ್ಲಿ ಅದನ್ನೂ ಒಳಗೊಂಡಂತೆ ಸಮಾಜದ ದುರ್ಬಲ ವರ್ಗದವರಿಗಾಗಿ ಮುಂಗಡ ನೀಡಿದ್ದ ಪ್ರತಿಯೊಂದು ಸಾಲವನ್ನು ಪ್ರತಿಯೊಂದು ಸಾಲವನ್ನು ಸಂಪೂರ್ಣವಾಗಿ ತೀರಿಕೆಯಾಗಿದೆ ಎಂದು ಭಾವಿಸತಕ್ಕದ್ದು. ಅಂದರೆ ಈ ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರ ಕೋಟಿ ಈ ಅನಾಥೈ ಅನಾಥರೈಸ್ಡ್ ಏಜೆನ್ಸೀಸ್ ಇವತ್ತೇನು ಸಾಲ ಕೊಟ್ಟಿದ್ದಾರೆ, ಆ ಸಾಲ ಈ ಹನ್ನೆರಡನೇ ತಾರೀಕು ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ಯಾರು ಅನಾಥರೈಸ್ಡ್ ಆಗಿ ಕಾನೂನಿನ ಬಾಹಿರವಾಗಿ ಹಣ ಕೊಟ್ಟಿರ್ತಕ್ಕಂಥದ್ದು, ಅದು ಅಸಲು ಇರ್ಬೋದು, ಬಡ್ಡಿ ಇರ್ಬೋದು, ಚಕ್ರ ಬಡ್ಡಿ ಇರ್ಬೋದು, ಇದು ಎಲ್ಲವನ್ನು ಸಹ ಇವತ್ತು ತೀರಿಕೆಯಾಗಿದೆ ಅಂತ. ಸೊ ಡಿಸ್ಚಾರ್ಜ್ ಆಗಿದ್ದಾರೆ, ಸಾಲದಿಂದ ಋಣಮುಕ್ತರಾಗಿದ್ದಾರೆ ಅಂತೇಳಿ ಬಹುಶಃ ಐವತ್ತು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸನ್ಮಾನ್ಯ ದೇವರಾಜ ಅರಸರವರು ಇದೇ ರೀತಿಯ ಕಾನೂನನ್ನು Debt Relief Act nineteen seventy six ಅನ್ನು ಮಾಡೋದ್ರ ಮೂಲಕ ಜನರ ಸಹಾಯಕ್ಕೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಹೋಗಿತ್ತು. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಅವರ ಮಂತ್ರಿಮಂಡಲ ರೈತರಿಗೆ, ಬಡವರ ಸಹಾಯಕ್ಕೆ ಈ ಒಂದು ಕಾನೂನನ್ನು ಜಾರಿಗೆ ತಂದಿದ್ದಾರೆ. ನಿಜಕ್ಕೂ ಸಹ ಇದು ಅತ್ಯಂತ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ಜನಪರವಾಗಿರ್ತಕ್ಕಂಥ ಕಾನೂನು ಅನ್ನೋದನ್ನು ನಾವು ಇವತ್ತು ಪಕ್ಷದಿಂದ ಇದನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು, ಮಂತ್ರಿಮಂಡಲವನ್ನು ಅಭಿನಂದಿಸ್ತೇವೆ. ರಾಜ್ಯಪಾಲರು ಅಂಕಿತವನ್ನು ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಸಹ ಅಭಿನಂದಿಸಲಿಕ್ಕೆ ಬಯಸ್ತೇವೆ. ಇದು ಒಂದು. ಎರಡನೇದು, ಇವತ್ತು ಏನಾಗಿದೆ ಅಂತಂದರೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಒಂದು ರೀತಿಯಲ್ಲಿ ಮಾರ್ವಾಡಿಗಳ ಪರವಾಗಿರುವಂಥ ಪಕ್ಷ, ಲೇವಾದಾರರ ಪರವಾಗಿರುವಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಅವರಿಗೆ ಏನಿದ್ರೂ ಸಹ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಪರವಾಗಿರುವಂಥ ತೀರ್ಮಾನಗಳೇ ಮಾಡ್ತಾರೆ ಅವರು. ಅದಾನಿ, ಅಂಬಾನಿ ನೋಡಿ, ನಿನ್ನೆ ಅಮೆರಿಕದಲ್ಲಿ ಸೊ ಯಾವ ರೀತಿ ನಡೆದಿರ್ತಕ್ಕಂಥ ಘಟನೆ ಯಾರ ಮೇಲೆ ಅಮೇರಿಕದಲ್ಲಿ ಕೇಸಿನ ಇದ್ದಿತ್ತು ಅದರ ಬಗ್ಗೆ, ಅದು ಇಂಡಿವಿಜುವಲಿ ಕೇಸು, ಅದರ ಬಗ್ಗೆ ರಿಯಾಕ್ಟ್ ಮಾಡೋಲ್ಲ. ಇಲ್ಲಿ ಬಾಯೇ ಬಿಡೋದಿಲ್ಲ ಭಾರತದಲ್ಲಿ. ಅಲ್ಲಿಗೆ ಹೋದಾಗ ಅದು ಇಂಡಿವಿಜುವಲ್ಲು ಪರ್ಸನಲ್ ಕೇಸ್ ಅನ್ನುವಂಥದ್ದನ್ನು ಮಾಡ್ತಾರೆ. ಅದು ಇಷ್ಟೇ ಹೇಳಿಕೆ ಬಯಸ್ತಾನೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ಸಮಾಜದ ಕಟ್ಟ ಕಡೆಯ ಯಾರು ಬಡವರಿದ್ದಾರೆ ಅವರ ಬಗ್ಗೆ ಯಾವುದೇ ವಿಧವಾದಂಥ ಕಾಳಜಿ ಆಗಲಿ ಬದ್ಧತೆ ಆಗಲಿ ಇಲ್ಲ. ಏನಾದರೂ ಕಟ್ಟಕಡೆಯ ಸಮಾಜದ ಬಡವರ ಬಗ್ಗೆ ಕಾಳಜಿ ಬದ್ಧತೆ ಇದ್ದರೆ ಆಗ as early as nineteen seventy five ಯಾವ ರೀತಿ ಡೆಟ್ ರಿಲೀಫ್ ಆ್ಯಕ್ಟನ್ನು ತಂದರು, ಹಾಗೆ ಸನ್ಮಾನ್ಯ ಜನಾರ್ದನ ಪೂಜಾರವರ ಅವಧಿಯಲ್ಲಿ ಅಂದರೆ ಅವರ ಅವಧಿನಲ್ಲಿ ಐದು ಸಾವಿರ ಪ್ರತಿ ಬ್ಯಾಂಕಿನಿಂದ ಬಡವರಿಗೆ ಸಾಲ ಕೊಡುವಂಥ ಕಾರ್ಯಕ್ರಮ ರೂಪಿಸಲಾಗಿತ್ತು. ಹಾಗೆ ಡಾಕ್ಟರ್ ಮನಮೋಹನ್ ಸಿಂಗರ ಅವಧಿನಲ್ಲಿ ರೈತರ ಸಾಲ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿಯಷ್ಟು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು. ಸಿದ್ದರಾಮಯ್ಯನವರ ಮೊದಲ ಅವಧಿನಲ್ಲಿ ಈ ಕೋಆಪರೇಟಿವ್ ಲೋನನ್ನು ಮನ್ನಾ ಮಾಡಿರ್ತಕ್ಕಂಥದ್ದು. ಈಗ ಅದೇ ರೀತಿಯಲ್ಲಿ ಅದೇ ಲೈನಲ್ಲಿ ಬಡವರ ಪರವಾಗಿ ಸಾಲ ಮನ್ನಾ ಮಾಡ್ತಕ್ಕಂಥ, ಅದನ್ನೇ ಸರ್ಕಾರ ಇದನ್ನೇನು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಯಾರು ವಿಪರೀತವಾದಂಥ ಬಡ್ಡಿ ಹಾಕಿದ್ದಾರೆ, ಯಾರು ಇವತ್ತು ಕಾನೂನು ಬಾಹಿರವಾಗಿ ಸಾಲ ಕೊಟ್ಟಿದ್ದಾರೆ, ಆ ಸಾಲ ಎಲ್ಲವನ್ನೂ ಸಹ ತೀ ಕೊಡುವಂಥ ಅವಶ್ಯಕತೆ ಇಲ್ಲ. ಋಣಮುಕ್ತರನ್ನಾಗಿ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದು ಮಾಡಿ ಮಾಡಿರ್ತಕ್ಕಂಥದ್ದು ಇವತ್ತು ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ವಿಚಾರದಲ್ಲಿ ಏನಾದರೂ ಬದ್ಧತೆ ಇದ್ದರೆ, ಈ ದೇಶದಲ್ಲಿ ಯಾರು ಈ ರೀತಿಯ ಬಡವರಿದ್ದಾರೆ ಅವರ ಸಾಲವನ್ನ ಚುಕ್ತಾ ಮಾಡತಕ್ಕಂಥದಕ್ಕೆ ಕೇಂದ್ರ ಸರ್ಕಾರದಿಂದ ರೂಪ ಒಂದು ಕಾರ್ಯಕ್ರಮ ರೂಪಿಸಬೇಕು. ಹಾಗೆ ಬಡ ರೈತರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ಇನ್ನಿತರ ಅವರ ಸಾಲವನ್ನ ತೀರುವಳಿ ಮಾಡತಕ್ಕಂಥದಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತೇವೆ. Thank you.
ಯಾರು ಮೇಡಮ್ ಮಾತಾಡ್ತಾರಾ?
ಸರ್ಕಾರ ಎಚ್ಚೆತ್ಕೊಳ್ಳೋದಕ್ಕೆ ನಲವತ್ತಕ್ಕೂ ಹೆಚ್ಚು ಆತ್ಮಹತ್ಯೆಗಳಾಗಬೇಕಾಯ್ತಾ ಸರ್?
ಹಿರಿಯವರು ಮಾತು.
ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ಮಾಡೋದಕ್ಕೆ ನಲವತ್ತಕ್ಕೂ ಹೆಚ್ಚು ಆತ್ಮಹತ್ಯೆಗಳಾಗಬೇಕಾಯ್ತಾ?
ನೋಡಿ, ನಿಜ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ right to life and liberty is a fundamental right. ಆದರೆ ಯಾರೂ ಸಹ ಆತ್ಮಹತ್ಯೆ ಮಾಡ್ಕೋಬಾರ್ದು. ಆದರೆ ಏನಾಗಿದೆ, ಈ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಸೊ ಸರ್ಕಾರ ಎಚ್ಚೆತ್ತುಕೊಂಡಿದೆ, ಸರ್ಕಾರ ಕ್ರಮ ಜರುಗಿಸಿದೆ. ಸೊ ಇದಕ್ಕೆ ವಿಳಂಬ ಸರ್ಕಾರದಿಂದ ಆಗಿದೆ ಅಂತ ಹೇಳಿ ನನಗೇನು ಅನಿಸೋದಿಲ್ಲ. ಯಾಕಂದರೆ ಸರ್ಕಾರ ಗಮನಕ್ಕೆ ಬಂದ ತಕ್ಷಣ ಈಗ Reserve Bank of India guidelines ಬಂದಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಆ ಗೈಡ್ಲೈನ್ಸ್ ಪ್ರಕಾರ, ಆ ಡೈರೆಕ್ಷನ್ಸ್ ಪ್ರಕಾರ ಯಾರು ರಿಜಿಸ್ಟರ್ ಆಗಿದ್ದಾರೆ ಅದರಲ್ಲಿ ಆಗುವಂಥ ನ್ಯೂನತೆಗಳೇನಿದಾವೆ ಅದರ ಮೇಲೆ ಕ್ರಮ ಜರುಗಿಸುವಂಥ ಕೆಲಸ ಯಾರು ಮಾಡಬೇಕಾಯ್ತು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಬೇಕಾಯ್ತು, ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು. ಸೊ ಅದನ್ನು ಕೇಂದ್ರ ಸರ್ಕಾರ ಇವತ್ತು ವಿಫಲರಾಗಿದ್ದಾರೆ. ಆದರೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡಿರುವಂಥ ಸರ್ಕಾರ ಕೂಡಲೇ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಈ ರೀತಿಯ ಆರ್ಡಿನೆನ್ಸ್ ಅನ್ನ, ಯಾಕೆ ಆರ್ಡಿನೆನ್ಸ್ ತಂದಿದ್ದೇವೆ ಅಂತ ಹೇಳಿದ್ರೆ, ಒಂದೇ ಒಬ್ಬನ ಪ್ರಾಣನೂ ಸಹ ಹೋಗಬಾರದು ಈಗ ಸಾಲದ ಕಾರಣದಿಂದ ಅನ್ನುವಂಥ ಉದ್ದೇಶದಿಂದ ಇಮ್ಮಿಡಿಯೇಟ್ ಜಾರಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಆರ್ಡಿನೆನ್ಸನ್ನು ತಂದಿದ್ದೇವೆ. ಇದರ ನಮ್ಮ ಕಾಳಜಿಯನ್ನು, ಸರ್ಕಾರದ ಕಾಳಜಿಯನ್ನು ಜನನೂ ಅರ್ಥ ಮಾಡ್ಕೊಳ್ತಾರೆ, ತಾವು ಸಹ ಅರ್ಥ ಮಾಡ್ಕೊಳ್ತೀರಿ ಅಂತೇಳಿ ನಾನು ಭಾವಿಸಿದ್ದೆ.
ಸರ್, ಈಗ ಪೊಲೀಸರಿಗೆ ದೂರು ಕೊಡಕ್ ಹೋದಂತ ಸಂದರ್ಭದಲ್ಲಿ ದೂರು ತಗೊಳ್ತಾ ಇರ್ಲಿಲ್ಲ. ಆ ರೀತಿ ಪ್ರಯತ್ನ ಆಗಿದ್ರೆ ಇಂಥ ಕಿರುಕುಳ ತಪ್ಪಿಸ್ಬೋದಾಗಿತ್ತು. ಪೊಲೀಸರು ಆ ಪ್ರಯತ್ನಗಳು ಮಾಡದೇ ಇರೋ ಕಾರಣಕ್ಕಾಗಿ ಕೆಲವರು ಊರು ಬಿಡ್ಬೇಕಾಯ್ತು, ಕೆಲವರು ಕಿಡ್ನಿ ಮಾರ್ಕೊಂಡಿರೋ ಉದಾಹರಣೆಗಳಿದಾವೆ, ಎಲ್ಲ ನಡೆದಿದೆ. ಈಗ ಈ ಏನೇ ನೀವು ಕಾನೂನು ತಂದ್ರು ಅದನ್ನ ಎನ್ಫೋರ್ಸ್ ಮಾಡ್ಬೇಕಾಗಿರೋದು ಪೊಲೀಸ್ನವರು. ಅವರು ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಈ ಸುಗ್ರೀವಾಜ್ಞೆ ತಂದು ಕೂಡ ವ್ಯರ್ಥ. ಪೊಲೀಸ್ ಇಲಾಖೆಗೆ ಏನ್ ಏನ್ ಸಲಹೆ ತಮ್ಮಿಂದ ಅಂತ ಇದ್ದೀನಿ?
ನೋಡಿ, ಎಷ್ಟು ಮಾತ್ರ ಈಗಾಗಲೇ ಪೊಲೀಸ್ ಇಲಾಖೆಗೆ ಇವ ಇಲ್ಲಿವರೆಗೂ ಪವರ್ಸ್ ಇರಲಿಲ್ಲ. ಏನು Reserve Bank of India guidelines ಇದೆ, ಅದರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗುವಂಥದಕ್ಕೆ ಅವಕಾಶಗಳಿರಲಿಲ್ಲ. ಸೊ ಈಗ ಈ ಕಿರು ಸಾಲದ ವಿಚಾರದಲ್ಲಿ ಇಂದು ಹೊಸದಾಗಿ ಒಂದು ಕಾನೂನನ್ನು ರೂಪ ರೂಪಿಸಿದ್ದಾರೆ ರಾಜ್ಯ ಸರ್ಕಾರ. ಅದರಲ್ಲೂ ಇದನ್ನು ಇನ್ವೆಸ್ಟಿಗೇಟ್ ಮಾಡತಕ್ಕಂಥ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ, either on complaint or otherwise, ಏನು ಸೊ ಕಾನೂನಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಏನಿರ್ತಕ್ಕಂಥ ಪ್ರಾವಿಷನ್ಸ್ ಇದೆ, ಈಗ ನ್ಯೂ ಆ್ಯಕ್ಟಲ್ಲೂ ಸಹ ಏನು ಪ್ರಾವಿಷನ್ಸ್ ಇದೆ, either on complaint or otherwise. So ಈಗ ಸುಮೋಟೋನು ಸಹ ಡಿ ವೈ ಎಸ್ ಪಿ ಲೆವೆಲಲ್ಲಿ ಮತ್ತು ಪೊಲೀಸ್ನವರ ಮಾಹಿತಿಯ ಹಿನ್ನೆಲೆಯಲ್ಲಿ ಎಲ್ಲಿ ಕಿರುಕುಳ ಆಗ್ತಾ ಇದೆ ಕ್ರಮವನ್ನು ಜರುಗಿಸ್ತಕ್ಕಂಥದ್ದಕ್ಕಿದೆ. ಬಹುಶಃ ನನಗೆ ಅನಿಸುತ್ತೆ ನಮ್ಮ ರಾಜ್ಯದ ಪೊಲೀಸರು ಅತ್ಯಂತ ಉತ್ತಮ ರೀತಿಯಲ್ಲಿ ಈ ಕಾನೂನನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಇರಬಹುದು, ಎಲ್ಲ ಹಂತಗಳಲ್ಲಿ ಇರ್ತಕ್ಕಂಥ ಪೊಲೀಸು ಮತ್ತು ಇನ್ನಿತರ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಇದರ ಮೂಲಕ ಜನರ ರಕ್ಷಣೆ ಆಗುತ್ತೆ ಅಂತೇಳಿ ನಾನಂತೂ ಭಾವಿಸಿದೆ.
ಯಾರು ಮೇಡಮ್ ಮಾತಾಡ್ತಾರಾ?
ಹ್ಞೂ
ಮಾತಾಡಿ ಪ್ರಕಾಶ್.
ತಮ್ಮನ್ನು ಉದ್ದೇಶಿಸಿ ರಾಣಿ ಸತೀಶ್ ಅವ್ರು ಮಾತಾಡ್ತಾರೆ.
ಅಲ್ಲ, ನೀವು ಇದೇ ಸಬ್ಜೆಕ್ಟ್ ಮಾತಾಡ್ತೀರಾ?
ಇಲ್ಲ, ಅದ್ರ ಬಗ್ಗೆ ಸ್ವಾಗತ ಅಷ್ಟೇ, ಇನ್ನೆಲ್ಲ ಹೇಳಿದಾರಲ್ಲ
ಯಾರು ಮಾತಾಡ್ತಾರೆ? ನೀವು ಮಾತಾಡ್ತೀರಾ?
ಆಯ್ತು.
ಎಲ್ಲರೂ.
ನೀವು ಮಾತಾಡಿ ಮೇಡಮ್.
ಮುಗಿಸ್ಬಿಡಿ ನೀವು.
ಏ ಅಮ್ಮ ಫೈಜಲ್
ನಾನು ಇದೆ.
ಇದುವರೆಗೂ ಉಗ್ರಪ್ಪನವರು ಅಂಕಿಅಂಶದ ಪ್ರಕಾರ ಮತ್ತು ರಾಜ್ಯ ಸರ್ಕಾರ ಇದರ ಮೇಲೆ ತೆಗೆದುಕೊಂಡಂಥ ಅನೇಕ ವಿಚಾರಗಳ ಬಗ್ಗೆ ಅವರ ನಿಲುವನ್ನು ಹೇಳಿದ್ದಾರೆ.
ಸ್ವಲ್ಪ ಜೋರು.
ಮೊದಲು ರಾಜ್ಯಪಾಲರು ಅಂಕಿತ ಹಾಕದೆ ಅದನ್ನು ವಾಪಸ್ ಕಳಿಸಿದ್ರು. ನಂತರ ಹನ್ನೆರಡನೇ ತಾರೀಕು ನಮ್ಮ ಸಹೋದರರು ಎಷ್ಟು ಆತ್ಮಹತ್ಯೆ ಆಗಿದೆ ಅದರ ತೀವ್ರತೆಯನ್ನು ಗಮನಿಸಿ ಅದಕ್ಕೆ ಹನ್ನೆರಡನೇ ತಾರೀಕು ಅಂಕಿತ ಹಾಕಿದ್ದಾರೆ. ಅದರ ಜೊತೆಗೆ ಈ ಪ್ರಕರಣಗಳು ಏನು, ಈ ಸಂಸ್ಥೆಗಳು ನೋಂದಣಿ ಆಗಬೇಕಾದಂಥ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಯನ್ನು ಅವರು ಅದರ ಅನುಸರಿಸಬೇಕು. ಅದು ಜಿಲ್ಲಾ ಜಿಲ್ಲಾಧಿಕಾರಿಗಳ ಒಳಗೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಅನೇಕರಿಗೆ ಈಗಾಗಲೇ ಆತ್ಮಹತ್ಯೆ ಆಗಿದ್ರೂ ಸಹ ಅದ್ರ ಬಗ್ಗೆ ತಡೆ ಹಿಡಿಯುವಂಥ ಕಾರ್ಯದಲ್ಲಿ ಈ ನಿಯಮಗಳು ತುಂಬ ಚೆನ್ನಾಗಿ ಆಗಿದೆ. ಅದಕ್ಕೆ ನಾವು ಮಹಿಳೆಯರ ಪರವಾಗಿ, ಮಹಿಳೆಯರೇ ಅನೇಕರು ಇದಕ್ಕೆ ತುತ್ತಾಗಿದ್ದು ಬಹಳ ದುರಂತ. ಇದ್ರ ಬಗ್ಗೆ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಅಂಕಿತವನ್ನು ಸಹಿ ಮಾಡಿ ಹನ್ನೆರಡನೇ ತಾರೀಕು ಕೊಟ್ಟಿರುವಂಥದ್ದಕ್ಕೆ ರಾಜ್ಯಪಾಲರಿಗೆ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರಿ ಅವರ ವಿಚಾರಕ್ಕೆ ವಂದಿಸ್ತೇನೆ.
ಏನಪ್ಪ?
ಅದೇ ಇಲ್ಲ. ಎಲ್ರಿಗೂ ನಮಸ್ಕಾರ. ಉಗ್ರಪ್ಪ ಅವರು ಮತ್ತು ರಾಣಿ ಸತೀಶ್ ಮೇಡಮ್ ಹೇಳಿದ್ದನ್ನು ಎಲ್ಲ ನಾನು ಒಪ್ಕೊಂಡು ಮತ್ತೆ ಅದನ್ನು ಪುನರ್ವಿಚಾರಣೆ ಮಾಡಿದೆ. ಏನು ಈ ಒಂದು ಆರ್ಡಿನೆನ್ಸ್ನ, ಮೈಕ್ರೋ ಫೈನಾನ್ಸ್ದ ಆರ್ಡಿನೆನ್ಸ್ನ ಸರ್ಕಾರ ಮತ್ತು ಅದಕ್ಕೆ ರಾಜ್ಯಪಾಲರು ಅನುಮೋದನೆ ಕೊಟ್ಟಿದ್ದಾರೆ.
ಸಾರಿ,
ಅದನ್ನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಮೈಕ್ರೋ ಫೈನಾನ್ಸಿನ ಕಿರುಕುಳ ಏನು ಈ ಮೈಕ್ರೋ ಫೈನಾನ್ಸ್ ಕೊಡ್ತಾಯಿದ್ರು ಅವ್ರ ಮೇಲೆ ಇನ್ಮೇಲೆ ಕಡ್ಡಾಯವಾಗಿ ಅವರು ರಿಜಿಸ್ಟರ್ ಮಾಡ್ಕೋಬೇಕು. ಈಗ ಯಾರಾದರೂ ಅದನ್ನು ವೈಲೇಟ್ ಮಾಡಿದ್ರೆ ಅವ್ರ ಮೇಲೆ ಕಾನೂನುಬದ್ಧವಂಥ ಕ್ರಮ ತಗೊಳ್ಳೋದಕ್ಕೆ ಸರ್ಕಾರ ಸ್ಪಷ್ಟವಾಗಿ ತಮ್ಮ ಈ ಆರ್ಡಿನೆನ್ಸಲ್ಲಿ ಹೇಳಿದ್ದಾರೆ. ಇದರ ಜೊತೆಗೆ ಈಗ ಈ ಆನ್ಲೈನಲ್ಲಿ ಹಣ ದುಪ್ಪಟ್ಟು ಮಾಡ್ತೀವಿ, ಸೈಬರ್ ಕ್ರೈಮು ಜಾಸ್ತಿ ಆಗ್ತಾ ಇದೆ, ಈ ಡಿಜಿಟಲೈಸೇಷನ್ನಿಂದ ಈ ಕಾನೂನನ್ನು ಈ ಜನರನ್ನು ಆಮಿಷ ಕೊಟ್ಟು ಇವರಿಗೆ ವಂಚನೆ ಆಗ್ತಾ ಇರೋದನ್ನು ಗಂಭೀರವಾಗಿ ಸರ್ಕಾರ ತಗೊಂಡು ಇದ್ರ ಮೇಲೂ ಕೂಡ ಇದೇ ಥರ ಒಂದು ಆರ್ಡಿನೆನ್ಸ್ ತರಬೇಕು. ಯಾಕಂದರೆ ಹಲವಾರು ಈ ಆನ್ಲೈನು ಏಜೆನ್ಸಿಗಳು ಬಂದುಬಿಟ್ಟಿವೆ, ಹಣ ದುಪ್ಪಟ್ಟು ಮಾಡ್ತೀವಿ ಅಂತ. ಅದ್ರ ಮೇಲೆ ಸಾಕಷ್ಟು ವಂಚನೆ ಆಗಿರೋದನ್ನು ನೋಡಿದ್ದೀನಿ. ದೊಡ್ಡ ದೊಡ್ಡ ಉದ್ದಿಮೆದಾರರ ಜೊತೆಗೆ ಬಡವರು ಕೂಡ ಈ ಒಂದು ಇದಕ್ಕೆ ಬಲಿ ಆಗ್ತಾ ಇದ್ದಾರೆ. ಸೊ ಸರ್ಕಾರ ಇದಕ್ಕೆ ಮತ್ತೆ ಇನ್ನಷ್ಟು ಕ್ರಮ, ಇವತ್ತು ಮೊಬೈಲಲ್ಲಿ ಕೆಲವು ಸತಿ ನಮಗೆ ಬರ್ತದೆ, ನೀವು ಯಾವುದೇ ಥರವಾದ ಇದಕ್ಕೆ ಹೆದರಬೇಡಿ ಅಂತ ಬರ್ತದೆ. ಆದರೆ ಇದರದ್ದು ಕಾನೂನು ತರಬೇಕು. ಇವತ್ತೂ ನೂರಾರು ಕಾಲ್ಗಳು ಬರ್ತವೆ, ನೀವು ಇನ್ಕಮ್ ಟ್ಯಾಕ್ಸಲ್ಲಿ ನಿಮ್ಮದು ವಂಚನೆ ಆಗಿದೆ, ಇ ಡಿಯಿಂದ ಮಾಡ್ತಾ ಇದ್ದೀವಿ, ಈ ಥರ ಇನ್ನೂ ಜಾಸ್ತಿ ಈ ಥರ ಈ ಈ ಫ್ರಾಡ್ ಕಂಪ್ನಿಗಳು ಇದು ಅಂತಾರಾಷ್ಟ್ರ ಮಟ್ಟದಲ್ಲೂ ಇದೆ ಇದನ್ನು. ಸೊ ಇದನ್ನು ಸರಿ ಮಾಡಬೇಕು ಅಂಥೇಳಿ ನಾನು ಇವತ್ತು ಒತ್ತಾಯ ಮಾಡ್ತೀನಿ. ಹಲವಾರು ಇವತ್ತು ಪತ್ರಿಕೆಗಳಲ್ಲಿ ಬಂದಿದೆ. ಇವತ್ತು ದಕ್ಷಿಣ ವಿಭಾಗದ ಸೈಬರ್ ಪೊಲೀಸ್ ಠಾಣೆಯಲ್ಲಿಯೂ ಪ್ರಕರಣ ದಾಖಲಾಗಿದೆ. ತಮಗೆ ಗಮನಕ್ಕೆ ಬರಬೇಕು ಅಂದರೆ ಒಬ್ಬ ವ್ಯಕ್ತಿ ನೂರ ಒಂದು ಕೋಟಿ ಹದಿನಾಲ್ಕು ಲಕ್ಷ ಇವತ್ತು ಕಳ್ಕೊಂಡಿದ್ದಾನೆ, ಈ ಹಣ ದುಪ್ಪಟ್ಟಾಗುತ್ತೆ ಅಂತ ಹೇಳಿ. ಇದರ ಬಗ್ಗೆ ಸರ್ಕಾರ ಯಾವುದಾದ್ರೂ ಈ ಸುಗ್ರೀವಾಜ್ಞೆ ತರಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಏನು ಇವತ್ತು ಮೈಕ್ರೋ ಫೈನಾನ್ಸಿನ ಬಗ್ಗೆ ಆರ್ಡಿನೆನ್ಸ್ ಅಂದರೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಧನ್ಯವಾದ.
ವಕೀಲರು, ಹೈಕೋರ್ಟ್ ವಕೀಲರು. ಹ್ಞೂ,
ಒಂದೆರಡು ವಿಷಯಗಳನ್ನು ನಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಈ ಸಮಾಜಘಾತಕರು, ರೌಡಿಗಳು ಇವರೆಲ್ಲ ಕೂಡ ಈ ಮೈಕ್ರೋ ಫೈನಾನ್ಸ್ ಮಾಡೋರ ಜೊತೆ ಅಂತ ಸೇರಿ ಈ ಬಡವರ ರಕ್ತವನ್ನು ಹೀರೋದು, ಅವರನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಒಂದು ಕೂಡ ತಪ್ಪಿಸೋಂಥ ಒಂದು ಕೆಲಸ ಮಾಡ್ತಾ ಇತ್ತು.
ಇದು ರಾಜ್ಯ ಅಲ್ಲಪ್ಪ,
ರಾಜ್ಯಪಾಲರು ಕೆಲವರು ಡೌಟನ್ನು ಕೇಳಿದರು, ಅದನ್ನು ಕ್ಲಿಯರ್ ಮಾಡಿ ವಾಪಸ್
ಕೇಂದ್ರ ಸರ್ಕಾರ ಕರೆದಾಗ ಆರ್ಡಿನೆನ್ಸ್
ಹಾಂ, ಎರಡು ತರಬೇಕು.
ಬಂದಿದೆ.
ಕೆ ಎಮ್ ಎಸ್
ಒಂದೆರಡು ಮೂರು ಹೈಲೈಟ್ ಏನಂತ ಹೇಳಿದ್ರೆ, ಅವರು ಮಾರ್ಚ್ ಹದಿನಾಲ್ಕನೇ
ಇಂಟರ್ನ್ಯಾಷನಲ್
ಇಂಟರ್ನ್ಯಾಷನಲ್ ತಂದಿಲ್ಲ ಅವರು.
ತಾರೀಕು ಒಳಗಡೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕಾಗುತ್ತೆ.
ಅದನ್ನೇ ಹೇಳಿದೆ, ಸೆಂಟ್ರಲ್.
ಮಾರ್ಚ್ ಹದಿನಾಲ್ಕನೇ ತಾರೀಕು ರಿಜಿಸ್ಟ್ರೇಷನ್ ಮಾಡಿ ಅವರು ಆಪರೇಟ್ ಮಾಡ್ಬೋದು.
ಹಾಂ, ಹೇಳ್ತೀನಿ ಆಮೇಲೆ. ಪ್ರೆಸ್ ಕಾನ್ಫರೆನ್ಸ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಹತ್ತು ನಿಮಿಷ ತಗೊಳ್ಳಿ.
ಅದನ್ನು ಅವರ ಏನು ವೃತ್ತಿ ಇತ್ತು, ವೃತ್ತಿ ಎಲ್ಲೂ ಕೂಡ ತೊಂದರೆ ಬರೋದಿಲ್ಲ. ತೊಂದರೆ ಬಂದಾಗ ಕೆಲವೊಂದು ನಿಬಂಧನೆಗಳನ್ನ ಕೊಟ್ಟಿದ್ದಾರೆ ಅದರಲ್ಲಿ. ಎಲ್ಲ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮೊದಲು ಸಾಲ ಕೊಟ್ಟಾಗ ಮನೆಗಳ ಪತ್ರ ಇಟ್ಕೊಳೋದು, ಭೂಮಿಗಳ ಪತ್ರ ಇಟ್ಕೊಳೋದು, ಮತ್ತೆ ಹಣ ಕೊಡಲಿಲ್ಲ ಅಂತ ಹೇಳಿದ್ರೆ ಅಥವಾ ಅದು ಅಗ್ರಿಮೆಂಟ್ ಫಾರ್ ಸೇಲ್ ಅಂತ ಮಾಡ್ಕೊಳೋದು, ಇವೆಲ್ಲ ಮುಂದೆ ಮಾಡಕ್ ಬರಲ್ಲ. ಅದೆಲ್ಲ ಕೂಡ ಅಫೆನ್ಸ್ ಆಗುತ್ತೆ. ಅಂದ್ರೆ ಕೊಲಾಟ್ರಲ್ನ ತಗೊಳಕ್ಕೆ ಬರೋದೇ ಇಲ್ಲ. ಮತ್ತೆ ಲೋಕಲ್ ಏರಿಯಾಗಳಲ್ಲಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕು. ಮತ್ತೆ ಕ್ವಾರ್ಟರ್ಲಿ ಮತ್ತೆ ಆನ್ಯುವಲ್ಲಿ ಅವರು ಸ್ಟೇಟ್ಮೆಂಟ್ಗಳನ್ನ ಸರ್ಕಾರಕ್ಕೆ ಕೊಡಬೇಕಾಗುತ್ತೆ. ನೀವೆಷ್ಟು ಹಣ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ, ಎಷ್ಟು ತಗೊಂಡಿದ್ದೀರಾ, ಯಾರು ತಗೊಂಡವ್ರು ಯಾರು ಅಂತ ಪ್ರತಿಯೊಂದು ಕೂಡ ಸರ್ಕಾರಕ್ಕೆ ಅವರು ಪೂರ್ಣವಾದ ವಿವರವನ್ನು ಕೊಡಲೇಬೇಕಾಗುತ್ತೆ. ಮತ್ತೆ ಈಗಾಗಲೇ ಹೇಳಿದಾಗೆ ಅವರ ಕೆಳಮಟ್ಟದ ಪೊಲೀಸ್ ಆಫೀಸರ್ಗಳು ಫೈನಾನ್ಷಿಯಲ್ಗಳು ಕೂಡ ತೊಂದರೆ ಕೊಡಬಾರದು. ಆ ದೃಷ್ಟಿಯಲ್ಲಿ ಡಿ ವೈ ಎಸ್ ಪಿ ಲೆವೆಲಿನ ಅಧಿಕಾರಿಗಳು ಮಾತ್ರ ಈ ಕೇಸನ್ನು ವಿಚಾರಣೆ ಮಾಡಬಹುದು ಅಂತ ಹೇಳಿ ಕೂಡ ಒಂದು ಹೊಸದಾಗಿ ನಾವು ಅದನ್ನು ನಿಬಂಧನೆ ಹೇಳಿದ್ದೀವಿ. ಮತ್ತು ಎರಡನೇದು ಏನಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಈ ಥರ ಕೊಯರ್ಸಿವ್ ಸ್ಟೆಪ್ನ ತಗೊಂಡು ರಿಕವರಿ ಮಾಡಿದ್ರೆ ಮೇ ಎಕ್ಸ್ಟೆಂಡ್ ಹತ್ತು ವರ್ಷ ಮತ್ತು ಐದು ಲಕ್ಷ.
ಐದು ಲಕ್ಷ.
ಅದು ಈ ಒಂದು ಕೇಸಲ್ಲಿ ಏನಾದರೂ ನಾಳೆ ಅವ್ರು ಮಾಡ್ತು ಅಂತ ಹೇಳಿದ್ರೆ ಹತ್ತು ವರ್ಷ ಅಂದ್ರೆ ಜೈಲಿಗೆ ಹೋಗಲೇಬೇಕಾದಂತಹ ಒಂದು ಆ್ಯಕ್ಟಲ್ಲಿ ಅದೊಂದು ಕ್ಲಾಸ್ ಕೂಡ ಹಾಕಿದ್ರಲ್ಲಿ. ಮತ್ತೆ ಯಾವ ರೀತಿ ಲೆಂಡಿಂಗ್ ಎಲ್ಲ ಯಾವ ಟೈಪ್ ಮಾಡಬೇಕು ಅಂತ ಕೂಡ ಅದನ್ನು ಕೂಡ ಸದ್ಯದಲ್ಲೇ ಸರ್ಕಾರ ಅವ್ರಿಗೆ ಮಾರ್ಗದರ್ಶನವನ್ನು ಕೊಡುತ್ತೆ. ಮತ್ತೆ ಎರಡನೇದು, ಈಗ ಹೇಳಿದಾಗೆ ಉಗ್ರಪ್ಪನ ಹೇಳಿದಾಗೆ ಕರ್ನಾಟಕ ಡೆಟ್ ರಿಲೀಫ್ ಆಕ್ಟ್ ಅಂತ ಏನು ಬಂತು, ಮುಂದಿನ ಕಾಲದಲ್ಲಿ ತಾಳಿಗಳು ತಗೊಂಡು ಇಡ್ತಾ ಇದ್ರು, ಪಾತ್ರೆಗಳು ತಗೊಂಡು ಇಟ್ಬಿಡ್ತಾ ಇದ್ರು, ಮತ್ತು ಬೆಳ್ಳಿ ಸಾಮಾನು ತಗೊಂಡು ಇಟ್ಬಿಟ್ಟು ಸಾಲ ತೀರ್ಸ್ಕೊಳ್ತಾ ಇದ್ರು. ಎಲ್ಲದಕ್ಕೂ ಒಂದು ಮುಕ್ತಿ ಅಂತ ಹಾಡಿದಂತಹ ಇದೊಂದು ಈ ಒಂದು ಮೊದಲನೇ ನಮ್ಮ ದೇಶದಲ್ಲಿ ಮೊದಲನೇ ಒಂದು ಆರ್ಡಿನೆನ್ಸ್ ಅಂತ ಕೂಡ ನಾವು ಹೇಳಿ ಇಷ್ಟಪಡ್ತೀವಿ. Thank you.
ಆಯ್ತಲ್ಲ, thank you.
Thank you.
ನಡ್ರಿ.
ನೋಡೋಣ.
ಹ್ಞೂ.